Hi everyone, welcome back to Usha Kappus vlog. ವಿಶ್ವ ಪ್ರಸಿದ್ಧಿಯಾಗಿರುವ ಒನಕೆ ಓಬವ್ವನ ಕಿಂಡಿ ಹಾಗೆ ಏಳು ಸುತ್ತಿನ ಕೋಟೆ ಅಂತ ಏನ್ಬಿಟ್ಟು ಕರೀತಾರಲ್ವ ಚಿತ್ರದುರ್ಗಕ್ಕೆ, ಅದನ್ನು ನೋಡಲಿಕ್ಕೆ ನಾವಿವತ್ತು ಬಂದಿದ್ದೀವಿ. ಹಾಗೆಯೇ ನಿಮಗೂ ಕೂಡ ತೋರಿಸ್ತೀವಿ ಬನ್ನಿ. ಸೊ ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಹೋಗ್ತಾನೆ ಒಳಗಡೆ. ಸೊ ನಮಗೆ ಒಂದು ಹಾವಿನ ಚಿತ್ರ ಕಾಣಿಸ್ತಾ ಇದೆ. ಇದು ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂತ ಹೇಳಿದರೆ, ಒಳಗಡೆ ರೋಡು ಯಾವುದೇ ರೀತಿ ಸ್ಟ್ರೈಟ್ ರೋಡ್ ಇಲ್ಲ, ಹಾವಿನ ಥರ ಅಂದರೆ ಕರು ಕರು ಅಥವಾ ಜಿಗ್ಜಾಗ್ ಥರ ರೋಡ್ ಇದೆ ಅಂತ ಹೇಳ್ಬಿಟ್ಟು ಸಿಂಬಲೈಸ್ ಮಾಡುತ್ತೆ. ಹಾಗೆಯೇ ನೋಡಿ, ಗೋಡೆಗಳು ಯಾವ ರೀತಿ ಇದೆ ಅಂತೇಳಿ. ನಾವಿವಾಗ ಹೋಗ್ತಾ ಇರೋದು ಫಸ್ಟ್ ಹೆಬ್ಬಾಗಿಲು ಏನಿದೆ ಅಲ್ವಾ, ಅದನ್ನು ದಾಟ್ಕೊಂಡು ಹೋಗ್ತಾ ಇದ್ದೀವಿ. ಏಳು ಸುತ್ತಿನ ಕೋಟೆ ಅಂತ ಹೇಳ್ಬಿಟ್ಟು ಮೇನಾಗಿ ಕರಿತಾ ಇರೋದು ಏಳು ಹೆಬ್ಬಾಗಿಲುಗಳಿರ್ತವೆ. ಅಂದರೆ ಯಾವುದು ಒಂದಕ್ಕೊಂದು ಎಷ್ಟು ಡಿಸ್ಟೆನ್ಸ್ ಕೂಡ ಇರುತ್ತೆ. ಹಾಗೆಯೇ ಒಂದು ಗೋಡೆ ಒಂದು ಹೆಬ್ಬಾಗಿಲು ಇದೆ ಅಂತ ಹೇಳಿದರೆ ಅದ್ರ ಆಪೋಸಿಟ್ಟು ಒಂದು ದೊಡ್ಡ ಗೋಡೆಗಳನ್ನೇ ಕಟ್ಟಿರ್ತಾರೆ. ಯಾರಿಗೂ ಕೂಡ ಸ್ಟ್ರೈಟಾಗಿ ಆ ಬಾಗಿಲೊಳಗಡೆ ಹೋಗ್ಲಿಕ್ಕೆ ಆಗಬಾರ್ದು ಅಂತ ಹೇಳ್ಬಿಟ್ಟು. ಈ ಕೋಟೆನ ಒಂದೇ ವರ್ಷದಲ್ಲಿ ಅಥವಾ 2 ವರ್ಷದಲ್ಲಿ ಕಟ್ಟಿಲ್ಲ, ಸುಮಾರು 211 ವರ್ಷ ಟೈಮ್ ತೊಗೊಂಡ್ಬಿಟ್ಟು ಈ ಕೋಟೆಯನ್ನು ಕಟ್ಟಿರೋದು. ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ನೋಡಿ, ಏನು ಪಾಯಿಂಟ್ಸ್ ತೋರಿಸ್ತಾ ಇದ್ದೀನಲ್ವಾ, ಸೊ ಅದನ್ನು ನಾವು ಗನ್ ಪಾಯಿಂಟ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ, ಅಥವಾ ಕೋವಿ ಕಿಂಡಿಗಳು ಅಂತಲೂ ಕರೀತಾರೆ. ಅಲ್ಲಿ ಏನು ಮಾಡ್ತಾ ಇದ್ರು, ಸೈನಿಕರೆಲ್ಲ ಕುತ್ಕೊಂಡ್ಬಿಟ್ಟು ಶತ್ರುಗಳ ಬರೋದನ್ನು ಸೊ ನೋಡ್ತಾ ಇದ್ರು. ಇನ್ ಕೇಸ್ ಯಾರಾದರೂ ಬಂದರು ಅಂದರೆ ಅದನ್ನ ಶೂಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಕೂತಿರ್ತಾ ಇದ್ರು. ಈಗ ಏನು ನೋಡ್ತಾ ಇದ್ದೀವಲ್ವ, ಅದು ಜಿಂಕೆಯ ರೇಖಾಚಿತ್ರ. ಸೊ ಇದು ಸುಮಾರು ಅಂದರೆ ರಾಜರು ಬರೋದಕ್ಕಿಂತ ಮುಂಚೆನೆ ಸೊ ಆದಿ ಮಾನವರು ಏನು ವಾಸಿಸ್ತಾ ಇದ್ರಲ್ವ, ಸೊ ಅವ್ರ ಕಾಲದಿಂದನೂ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅಂದರೆ ಯಾವುದೇ ರೀತಿ ಅಲ್ಲಿ ಪ್ರಾಣಿಗಳನ್ನು ನೋಡಿದ್ರು ಅಥವಾ ಪ್ರಾಣಿಗಳನ್ನು ಏನಾದರೂ ಸಾಯಿಸಿದ್ರು ಅಂತ ಹೇಳಿದರೆ ಅದರದ್ದು ನೆನಪಿಗಾಗಿ ಅಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜಿಂಕೆ ರೇಖಾಚಿತ್ರ. ಆ್ಯಕ್ಚುಲಿ ಇದು ಅಂದರೆ ಹಾಳಾಗೋಗಿದೆ ಇವಾಗ, ಮೊದಲೆಲ್ಲ ಇನ್ನೂ ತುಂಬ ಕ್ಲಾರಿಟಿಯಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ನೋಡಿ ಅಲ್ಲಿ ಈ ಗೋಡೆಗಳನ್ನು, ಅಂದರೆ ಇದು 8ರಿಂದ 10 ಇಂಚು ಗೋಡೆಗಳಿದ್ದಾವೆ. ಅಲ್ಲಿ ಯಾವುದೇ ರೀತಿ ಸಪೋರ್ಟ್ ಕೂಡ ಇರಲ್ಲ. ಆ ಗೋಡೆಗಳನ್ನ ಹತ್ತುತ್ತಾ ಇದ್ರು ಇವರು ಕೋತಿರಾಜ. ಸೊ ಅವರನ್ನು ಕೂಡ ಮಾತಾಡಿಸ್ಕೊಂಡು ಸೊ ನಾವಿನ್ನ ಹೊರಟ್ವಿ. ಇವಾಗ ಒಂದು ಬಾಗಿಲು ಸಿಗುತ್ತೆ ನೋಡಿ. ಇದು ಈ ಬಾಗಿಲು ಒಂಥರ ಡಿಫ್ರೆಂಟ್ ಆಗಿದೆ. ಕೆಳಗಡೆ ಹಿಂದೂ ವಾಸ್ತು, ಮೇಲ್ಗಡೆ ಬಂದು ಪರ್ಷಿಯನ್ ಸ್ಟೈಲ್ ವಾಸ್ತು ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಈ ಬಾಗಿಲು ಬಂದು. ಅದನ್ನ ಕಸ್ತೂರಿ ರಂಗಪ್ಪನ ಬಾಗಿಲು ಅಂತಲೂ ಕೂಡ ಕರೀತಾರೆ. ಏನಂದ್ರೆ ಈ ಕೋಟೆಗೆ ಆಲ್ರೆಡಿ 600 ವರ್ಷ ದಾಟಿದೆ, ಈಗಲೂ ಕೂಡ ಹೇಗೆ ಕಾಣಿಸ್ತಾ ಇದೆ ನೋಡಿ.
ಸೊ ಇಲ್ಲಿ ಚಿತ್ರದುರ್ಗನ ಮೊದಲು ಚಿತ್ರಕಲ್ ದುರ್ಗ ಅಂತ ಹೇಳ್ಬಿಟ್ಟು ಕರಿತಾ ಇದ್ರು. ಯಾಕೆ ಅಂತ ನೋಡಿ, ಅಲ್ಲಿ ಒಂದೊಂದು ಕಲ್ಲಲ್ಲೂ ಕೂಡ ಒಂದೊಂದು ಚಿತ್ರ ಕಾಣಿಸ್ತಾ ಇದೆ. ಒಂದರಲ್ಲಿ ಮೊಲದ ಕಿವಿ ಕಾಣಿಸ್ತಾ ಇದೆ, ಇನ್ನೊಂದರಲ್ಲಿ ಸೊ ಬೋಟಿಂದು ಹಿಂದೆಗಡೆ ಒಂದು ಪೋರ್ಷನ್ ಇರುತ್ತಲ್ವ, ಆ ರೀತಿ ಕಾಣಿಸ್ತಾ ಇದೆ. ಹಾಗೆಯೇ ಸೊ ಆನೆ ಕೂಡ ಕಾಣಿಸ್ತಾ ಇದೆ ನೋಡಿ. ಸೊ ಹಾಗೆಯೇ ಅದ್ರ ಪಕ್ಕದಲ್ಲಿ ನಾವು ಸೊ ಆನೆ ಬಂಡೆ ಗಣಪತಿ ಅಥವಾ ಸಿದ್ಧಿವಿನಾಯಕ ಟೆಂಪಲ್ ಕೂಡ ಇದೆ. ಸೊ ಈ ಕೋಟೆಯಲ್ಲಿ ಚಿತ್ರ ವಿಚಿತ್ರ ಕಲ್ಲುಗಳನ್ನ ನಾವು ನೋಡ್ಬೋದು. ಅದಕ್ಕೆ ಮೊದಲು ಚಿತ್ರಕಲ್ ದುರ್ಗ ಅಂತ ಹೇಳ್ಬಿಟ್ಟು ಆಗ ಕರಿತಾ ಇದ್ರು, ಈಗ ಚಿತ್ರದುರ್ಗ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ನಾವಿವಾಗ ಇರೋದು ಮಿಡಲ್ ಏನು ಇದೆ ಅಲ್ವಾ ಕೋಟೆದು, ಅದ್ರೊಳಗೆ ಅಲ್ಲಿದ್ದೀವಿ. ಸೊ ಇಲ್ಲಿ ಎರಡು ಥರ ಬರುತ್ತೆ, ಮೇಲ್ದುರ್ಗ ಕೆಳದುರ್ಗ ಅಂತೇಳಿ. ಮೇಲ್ಗಡೆ ಪೋರ್ಷನ್ನಲ್ಲಿ ಸೊ ಎಲ್ಲ ರಾಜರ ಫ್ಯಾಮಿಲೀಸ್ ಎಲ್ಲ ಸ್ಟೇ ಆಗ್ತಾ ಇದ್ರು, ಕೆಳದುರ್ಗದಲ್ಲಿ ನಾರ್ಮಲ್ ಪೀಪಲ್ಸ್ ಎಲ್ಲ ಸ್ಟೇ ಆಗ್ತಾ ಇದ್ರು ಅಂತ ಹೇಳ್ತಾರೆ. ಇವಾಗ ಏನು ನೋಡ್ತಾ ಇದ್ದೀರಲ್ವಾ, ಸೊ ಇದು ಬಂದು ಅಸೆಂಬ್ಲಿ ಹಾಲ್ ಅಥವಾ ಆಫೀಸ್ ಅಂತಲೂ ಕರೀತಾರೆ, ಅಂದರೆ ಕಚೇರಿ ಥರ, ಅಂದರೆ ಮೀಟಿಂಗ್ಸ್ ಏನಾದರೂ ಇದ್ದರೆ. ಸೊ ಇಲ್ಲಿ ಸ್ಟ್ರೈಟಾಗಿ ಏನು ನೋಡ್ತಾ ಇದ್ದೀವಲ್ವಾ, ಸೊ ಇದು ಬಂದು ಕಾಯಿನ್ಸ್ನ ಪ್ರಿಂಟ್ ಮಾಡ್ತಾ ಇದ್ರಂತೆ ಅಲ್ಲಿ. ಅದು ಒಂಥರ ಮನೆ ಥರ ಕಾಣಿಸ್ತಾ ಇದೆ ಅಲ್ವಾ ಅಲ್ಲಿ. ಇನ್ನು ಪಕ್ಕದಲ್ಲಿ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ ಅಲ್ವಾ, ದೇವಸ್ಥಾನ ಥರ. ಸೊ ಅಲ್ಲಿ ಬಂದು ಸ್ಟೋರ್ ಮಾಡ್ತಾ ಇದ್ರು ಕಾಯಿನ್ಸ್ನ ಅಂತ ಹೇಳ್ತಾರೆ. ಸೊ ಇದು ಕಂಪ್ಲೀಟಾಗಿ ಮಣ್ಣಿಂದನೇ ಮಾಡಿದ್ದಾರೆ ನೋಡಿ. ಅಲ್ಲಿಂದ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಅಕ್ಕ ತಂಗಿ ಹೊಂಡ. ಮೇನಾಗಿ ಯಾವಾಗ ಮದಕರಿ ನಾಯಕನ ಬಂಧಿಸ್ತಾರಲ್ವ, ಸೊ ಆವಾಗ ಅವನ ಇಬ್ಬರು ಹೆಂಡತಿಯರು ಕೂಡ ಸೊ ನಮ್ಮನ್ನು ಎಲ್ಲಿ ಸೇವಕಿಯರನ್ನಾಗಿ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಸೊ ಅವರಿಬ್ಬರೂ ಕೂಡ ಆತ್ಮಹತ್ಯೆ ಮಾಡ್ಕೋತಾರೆ. ಸೊ ಒಂದು ಹೊಂಡದಲ್ಲಿ ಅಕ್ಕ, ಇನ್ನೊಂದು ಹೊಂಡದಲ್ಲಿ ತಂಗಿ. ಸೊ ಅದಕ್ಕೋಸ್ಕರ ಅಕ್ಕ ತಂಗಿ ಹೊಂಡ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ನಾವು ಇವಾಗ ಹೋಗ್ತಾ ಇರೋದು ಸೊ ಒನಕೆ ಓಬವ್ವನ ಕಿಂಡಿ ನೋಡಲಿಕ್ಕೆ. ಅಂದರೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನು ಜೊತೆಗೆ ಬುಕ್ಸಲ್ಲಿ ಓದಿರೋದು, ಹಾಗೆ ಕೇಳಿರೋದನ್ನು ಯಾರಾದರೂ ಹೇಳಿರೋದನ್ನು ಕೇಳಿಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನಗೂ ಕೂಡ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಏನು ಗೊತ್ತಿಲ್ಲ, ಸ್ವಲ್ಪ ಗೊತ್ತಿರೋದ್ರಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ ಕೇಸ್ ನಿಮಗೂ ಇದರಲ್ಲಿ ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅಥವಾ ನಾನು ಯಾವ್ದಾದ್ರು ಮಿಸ್ಟೇಕ್ ಮಾಡಿದ್ದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಸೊ ಖಂಡಿತ ನಾನು ಅದರಿಂದ ತಿದ್ಕೊಳೋದಾದರೆ ತಿದ್ಕೋತೀನಿ. ಹಾಗೆಯೇ ಸೊ ನಾವೀಗ ನೋಡೋಕೆ ಹೋಗ್ತಾ ಇರೋದು ತಣ್ಣೀರು ದೋಣಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಯಾವಾಗಲೂ ಕೂಡ ನೀರು ಬರ್ತಾನೆ ಇರುತ್ತೆ. ಇಲ್ಲಿಗೆ ನೀರು ಎಲ್ಲಿಂದ ಬರುತ್ತೆ ಅಂದರೆ ಫಸ್ಟ್ ಗೋಪಾಲ ಸ್ವಾಮಿ ಹೊಂಡ ಇದೆ. ಸೊ ಅಲ್ಲಿಂದ ಆಕ್ಸೆಸ್ ಆಗಿರೋ ನೀರು ಅಕ್ಕ ತಂಗಿ ಹೊಂಡಕ್ಕೆ ಬರುತ್ತೆ. ಅಕ್ಕ ತಂಗಿ ಹೊಂಡದಿಂದ ಸೊ ಇಲ್ಲಿ ತಣ್ಣೀರು ದೋಣಿಗೆ ನೀರು ಬರುತ್ತೆ. ಇಲ್ಲಿಂದ ಬೇರೆ ಬೇರೆ ಮತ್ತೆ ಸಿಹಿ ನೀರು ಹೊಂಡ ಅಂತೇಳಿ ಬರುತ್ತೆ, ಸಂತೆ ಹೊಂಡ ಅಂತೇಳಿ ಬರುತ್ತೆ, ಬೇರೆ ಕಡೆಗೆಲ್ಲ ಹೋಗುತ್ತೆ. ಸೊ ಒನಕೆ ಓಬವ್ವ ಗಂಡನಿಗೆ ಊಟ ಬಡಿಸ್ಬಿಟ್ಟು ನೀರಿಗೆ ಬಂದಿದ್ದು ಇದೇ ಜಾಗಕ್ಕೆ. ಇಲ್ಲಿ ಯಾವಾಗಲೂ ಕೂಡ ನೀರು ಬರ್ತಾನೆ ಇರುತ್ತೆ. ಹಾಗೇನೆ ಅವಳು ಡೈಲಿ ಮನೆಗೆ ನೀರನ್ನು ಇಲ್ಲಿಂದನೇ ತಗೊಂಡು ಹೋಗ್ತಾ ಇದ್ದಿದ್ದು ಕೂಡ. ಸೊ ಹಾಗೇನೆ ಅವತ್ತು ಕೂಡ ಇದೇ ಪ್ಲೇಸ್ಗೆ ಬಂದ್ಬಿಟ್ಟು ಅವಳು ನೀರು ತಗೊಂಡು ಹೋಗ್ಬೇಕಾದ್ರೆ ಅವಳಿಗೆ ಒಂದು ಸೌಂಡ್ ಕೇಳಿಸುತ್ತೆ ಬಂಡೆಗಳ ಹತ್ರ. ಏನು ಸೌಂಡು ಅಂತ ಹೇಳ್ಬಿಟ್ಟು ನೋಡೋಕೆ ಹೋದಾಗ ಶತ್ರುಗಳು ಒಳಗಡೆ ಬರ್ತಾ ಇರ್ತಾರೆ. ಇನ್ನು ಗಂಡನಿಗೆ ಊಟ ಮಾಡ್ತಾ ಇರ್ತಾರಲ್ವ, ಸೊ ಅದಕ್ಕೆ ಎದ್ದಾಳ್ಸೋದು ಬೇಡ, ನಾನೇ ಹೊಡಿಯೋಣ ಅಂತ ಹೇಳ್ಬಿಟ್ಟು ಒಣಕೆ ತಗೊಂಡು ಅವಳು ಹೋಗ್ತಾಳೆ.
ಸೊ ಚಿತ್ರದುರ್ಗ ಅಂತೇಳಿದ ತಕ್ಷಣ ನಮಗೆ ಈಗಿನ ಜನ್ರೇಷನ್ನಿಗೆಲ್ಲ ನೆನಪು ಬರೋದು ಒನಕೆ ಓಬವ್ವನೇ. ಸೊ ನೋಡಿ, ಇದೇ ಅವರ ಮನೆ. ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಅದರ ಆಪೋಸಿಟ್ ಇದ್ದಿದ್ದೇನೆ ಒನಕೆ ಓಬವ್ವನ ಕಿಂಡಿ. ಸೊ ಅವ್ರ ಮನೆ ಮುಂದೆನೂ ಕೂಡ ಒಂದು ಚಿಕ್ಕ ದೇವಸ್ಥಾನ ಕೂಡ ಇತ್ತು. ಅದನ್ನು ಯಾವಾಗಲೂ ಕೂಡ ಅವ್ರು ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಸೊ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಹೋದ್ಮೇಲೆ ಭಯನೇ ಆಗ್ತಾ ಇತ್ತು, ಆ ಕಲ್ಲು ಬಿದ್ದರೆ ಹೇಗೆ ಅಂತ ಹೇಳ್ಬಿಟ್ಟು.
ಇಷ್ಟೇ ಎಷ್ಟಿತ್ತ ಮನೆ? ಯಪ್ಪ, ಮೇಲ್ ಬಿದ್ದುಬಿಟ್ರೆ ಹೆಂಗಪ್ಪ ಈಗ?
ಇಲ್ಲ ನಡ್ಯಾಕ ಹೆದರ್ಬೇಡ. 300 ವರ್ಷದಾಗ ಯಾವತ್ತು ಬಿದ್ದಿಲ್ಲ, ಇವತ್ತು ಬಿದ್ದತ್ತ.
ಹೇಳಕ್ಕಾಗಲ್ಲ.
ಅಲ್ವಾ, ನಮ್ಮ ಗ್ರಾಚಾರ ಸರಿ ಇಲ್ಲ ಅಂತ ಹೇಳಿದರೆ ಸೊ ಅದು ಮೇಲೆ ಬಿದ್ದುಬಿಟ್ರೆ ಅಂತ ಹೇಳ್ಬಿಟ್ಟು ಈ ಥರದ ಇಮ್ಯಾಜಿನೇಷನ್ ಜಾಸ್ತಿ ನನಗೊಬ್ಳಿಗೆ ಏನಾಗಲ್ಲ, ಎಲ್ಲರಿಗೂ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಹಾಗೆಯೇ ಅದನ್ನು ನೋಡಿಕೊಂಡು ಸೊ ಇನ್ನು ನಾವು ಮುಂದೆ ಹೋದ್ವಿ. ಸೊ ಇಲ್ಲಿ ಹೋಗ್ತಾ ಇರೋದು ಮೇನ್ ಒನಕೆ ಓಬವ್ವನ ಕಿಂಡಿ. ಆ್ಯಕ್ಚುಲಿ ಏನು ಹೇಳ್ತಾರೆ ಅಂದರೆ, ಈ ಕೋಟೆಗೆ ಇದ್ದಿದ್ದು ಮೇನ್ ಬಾಗಿಲು ಬಿಟ್ಟರೆ ಇಲ್ಲಿ ಇದು ನೀರು ಹೋಗ್ಲಿಕ್ಕೆ ಮಾಡಿರೋ ಜಾಗ ಅಂತಲೂ ಹೇಳ್ತಾರೆ. ಹಾಗೆಯೇ ಏನಾದರೂ ಚಿಕ್ಕ ಪುಟ್ಟ ಹಾಲು ಆ ಥರದ್ದು ಏನೋ ಒಂದು ಸಾಗಾಣಿಕೆ ಆಗ್ತಾ ಇತ್ತು ಈ ಜಾಗದಲ್ಲಿ ಅಂತ ಹೇಳೋದು.
ಲೇ ಆಗಲ್ಲ, ಈಗ ತಲೆ ಅಟ್ಟಿತ. ಸರಿ
ಅಲ್ಲೇ ಕುತ್ಕ.
ಬಾರ ಇರ್ಲಿ.
ಹೊಡಿ ಮವ ಅವನಿಗೆ.
ಏಯ್ ಹೋಗ ಒಳಗಂಗೆ, ನೀನ್ ಕೋಟೆ ಒಳ ಬರಬೇಡ.
ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಲ್ಲೆಲ್ಲ. ಸೊ ನೀವು ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಒನ್ ಟೈಮು. ಸೊ ಹಾಗೆ ನಾವಿವಾಗ ಹೋಗ್ತಾ ಇರೋದು ಏನು ಅಕ್ಕ ತಂಗಿ ಹೊಂಡ ಅಂತ ಹೇಳ್ಬಿಟ್ಟು ಫಸ್ಟ್ ನೋಡ್ಕೊಂಡು ಹೋಗಿದ್ವಲ್ವ. ಸೊ ಅಲ್ಲಿಂದ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಗೋಪಾಲ್ ಸ್ವಾಮಿ ಹೊಂಡ ಇದೆ, ಅಂದರೆ ಮೇನ್ ಹೊಂಡ, ಆ ಬೆಟ್ಟಗಳ ಮಧ್ಯ ಒಂದು ಹೊಂಡ ಥರ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಅದು ನೋಡಬೇಕು ಅಂತ. ಹೇಗಿದೆ ನೋಡಿ ಪ್ಲೇಸ್ನ. ಅಂದರೆ ಇದ್ರೊಳಗಡೆ ಯಾರಾದರೂ ಬಂದು ಬರೋಕ್ಕಾಗುತ್ತಾ? ಸೊ ಆ ರೀತಿ ಇದೆ, ಎಲ್ಲೆಲ್ಲಿ ರೋಡ್ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಇದ್ರೊಳಗಡೆ ಸೆಕ್ಯೂರ್ ಆಗಿ ಮಾಡಿದ್ದಾರೆ. ಅವಾಗ ಇವೆಲ್ಲ ಏನು ಬಂಡೆಗಳಿದಾವಲ್ವ, ಸೊ ಗೋಡೆಗಳಿದಾವಲ್ವ, ಸೊ ಅವೆಲ್ಲವೂ ಕೂಡ ಅಲ್ಲಿರೋ ಬಂಡೆಗಳನ್ನೇ ಒಡೆದ್ಬಿಟ್ಟು ಈ ಗೋಡೆ ಮಾಡಿದ್ದಾರೆ. ಸೊ ಹೊರಗಡೆಯಿಂದ ಯಾವುದೇ ರೀತಿ ಒಂದು ಏನನ್ನು ಕೂಡ ಯೂಸ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಇದೇ ನೋಡಿ ಗೋಪಾಲ್ ಸ್ವಾಮಿ ಹೊಂಡ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ದೂರದಲ್ಲಿ ನಿಮಗೆ ಅವ್ರದ್ದು ಅರಮನೆ ಕೂಡ ಕಾಣಿಸ್ತಾ ಹೋಗುತ್ತೆ. ಸೊ ಇದು ಅರಮನೆ. ಅಲ್ಲೆಲ್ಲ ಹತ್ರದಿಂದ ನನಗೆ ಮೊಬೈಲಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಅಲ್ಲೆಲ್ಲ ಮಣ್ಣಿಂದ ಮಾಡಿ ಆಲ್ರೆಡಿ ಅದೆಲ್ಲ ಅರಮನೆ ಥರ ಇದ್ದಿದ್ದೆಲ್ಲ ಬಿದ್ದೋಗಿದೆ, ಒಂದು ಸ್ವಲ್ಪ ಮಣ್ಣಿಂದ ಮಾಡಿರೋದೆಲ್ಲ.
ಇದು ಟೆಂಪಲ್, ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಇದೆ. ಏನು ಮೇನಾಗಿ ಗೋಪಾಲ ಸ್ವಾಮಿ ಹೊಂಡ ಅಂತ ಹೇಳ್ತಾರಲ್ವ, ಇದು ಯಾವತ್ತೂ ಕೂಡ ನೀರು ಖಾಲಿನೇ ಆಗಿಲ್ಲ. ಅಂದರೆ ಬೆಟ್ಟಗಳ ಮಧ್ಯೆ ಅದನ್ನು ಮಾಡಿದ್ದಾರೆ. ಹಾಗೆ ಆ ಕಲ್ಲು ಬಂಡೆಗಳ ಮೇಲೆ ಅದನ್ನು ಹೊಂಡ ಥರ ಮಾಡಿರೋದ್ರಿಂದ ಸೊ ವಾಟರು ಚೆನ್ನಾಗಿ ಸ್ಟೋರ್ ಆಗ್ತಾ ಇದೆ. ಕೆಳಗಡೆ ಇಂಗೋದಿಕ್ಕೆ ಮಣ್ಣಿಲ್ಲ ಅಲ್ವಾ, ಸೊ ಹಾಗಾಗಿ ಇಂಕೊಂಡು ಕೂಡ ಹೋಗಿಲ್ಲ. ಸೊ ಎಲ್ಲರೂ ಏನು ಹೇಳ್ತಾರೆ ಅಂದರೆ ಇಲ್ಲಿ ಯಾವತ್ತೂ ಕೂಡ ನೀರು ಖಾಲಿನೇ ಆಗಿಲ್ಲ ಅಂತ ಹೇಳ್ತಾರೆ. ಒಂದು ಅಬ್ಸರ್ವ್ ಮಾಡ್ಕೊಳಕ್ಕೆ ಕೆಳಗಡೆ ಏನಿಲ್ಲ, ಕಲ್ಲಿರೋದ್ರಿಂದ ಸೊ ಅಬ್ಸರ್ವ್ ಮಾಡ್ಕೊಳಕ್ಕಾಗೋದಿಲ್ಲ ಕಲ್ಲು. ಇನ್ನು ಮೇಲ್ಗಡೆ ಏನು ಹಾವಿಯಾಗಿ ಹೋಗಿರಬೇಕು ಅಷ್ಟೇ ನೀರು ಹೋಗಿದ್ರೆ ಅದು ಆಗೋ ಅಷ್ಟೊತ್ತಿಗೆ ಇನ್ನು ಮತ್ತೆ ಮಳೆ ಬರುತ್ತಲ್ವ, ಸೊ ಹಾಗಾಗಿ ಅದು ಕಂಪ್ಲೀಟ್ ಯಾವಾಗಲೂ ಕೂಡ ಫಿಲ್ ಆಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಎದ್ದಾಳ್ತೀರಾ? ಇಲ್ಲೇ ಇರ್ತೀರಾ?
ನಮ್ಮ ಮನೆಯವರು ಮೇಲ್ಗಡೆ ಬರಲೇ ಇಲ್ಲ, ಸೊ ಅಲ್ಲೇ ಕೆಳಗಡೆನೆ ಕೂತಿದ್ರು, ಅದನ್ನು ನೀವೇ ನೋಡ್ಕೊಂಡ್ ಬಂದ್ಬಿಡಿ ಅಂತ ಹೇಳ್ಬಿಟ್ಟು. ಅಂದರೆ ಅದಕ್ಕೆ ಏಜ್ ಇದ್ದಾಗೇ ಒಂದು ಸ್ವಲ್ಪ ನಮ್ಮ ಕೈಲಿ ಆಗುತ್ತೆ ಅನ್ನೋ ಟೈಮಲ್ಲಿನೇ ಹೋಗ್ಬಿಟ್ಟು ಈ ಥರದ್ದೆಲ್ಲ ಪ್ಲೇಸಸ್ನ ನೋಡಬೇಕು. ಇಲ್ಲ ಅಂತ ಹೇಳಿದ್ರೆ ಕಲ್ಲುಗಳ ಮೇಲೆ ಅಲ್ವಾ, ಜಾಸ್ತಿ ಹೊತ್ತು ನಡ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ, ಅದರಲ್ಲೂ ಕೂಡ ಬಿಸಿಲಲ್ಲಂತೂ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಆಲ್ಮೋಸ್ಟ್ ಮಳೆಗಾಲದಲ್ಲಿ ಇದನ್ನು ಪ್ರಿಫರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹೋಗಿ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾವಿನ್ನು ಇದನ್ನು ನೋಡಿಕೊಂಡು ಹೊರಟ್ವಿ. ನಾವು ಆ್ಯಕ್ಚುಲಿ ವಾಟರ್ ಬಾಟಲ್ಲು ಎಲ್ಲ ಮರ್ತೋಗ್ಬಿಟ್ಟಿದ್ವಿ. ಸೊ ಹಾಗಾಗಿ ಫಸ್ಟು ನಮಗೆ ಒಂದು ಕ್ಯಾಂಟೀನ್ಗೆ ಹೋಗೋಣ, ಏನಾದರೂ ನೀರು ಅಥವಾ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಸೊ ಅಲ್ಲಿ ನಮಗೆ ದೂರದಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಟೆಂಪಲ್ ರೀತಿ, ಸೊ ಅದು ಬಂದು ಹಿಡಿಂಬೇಶ್ವರ ಟೆಂಪಲ್ಲು. ಸೊ ಏನಾದರೂ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ನೆಕ್ಸ್ಟು ಅಲ್ಲಿಗೆ ಹೋಗ್ತೀವಿ. ಅಂದರೆ ಇದು ಈ ಕ್ಯಾಂಟೀನ್ ಏನು ಬಂದಿದ್ದೀವಲ್ವಾ, ಸೊ ಈ ಕ್ಯಾಂಟೀನು ಆ್ಯಕ್ಚುಲಿ ಬಂದು ಮೊದಲೆಲ್ಲ ಏನು ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಪುರೋಹಿತರು ಅಥವಾ ಪೂಜಾರಿಗಳು ಏನು ಬರ್ತಾ ಇದ್ರಲ್ವ, ಸೊ ಅವರು ಬಂದು ಇಲ್ಲಿ ಸ್ಟೇ ಆಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಮಾಡಿರೋದು.
ಒಂದು ಇದನ್ ತಗೋ, ಜ್ಯೂಸ್.
ಬಟ್ ಇವಾಗ ಇದು ಏನು ಕ್ಯಾಂಟೀನ್ ಆಗಿ ಕನ್ವರ್ಟ್ ಆಗಿದೆ. ಸೊ ಮಜ್ಜಿಗೆ ಕೊಟ್ಟಿದ್ರು, ತುಂಬ ಚೆನ್ನಾಗಿದ್ದು ಫ್ರೆಶ್ ಮಜ್ಜಿಗೆ. ಸೊ ಅದನ್ನು ಕುಡಿತಾ ಇರಬೇಕಾದ್ರೆ ಒಂಥರ ಸ್ವರ್ಗದ ಥರ ಫೀಲ್ ಆಗ್ತಾ ಇತ್ತು ನನಗಂತೂ. ಆ್ಯಕ್ಚುಲಿ ನಾವು ಫಸ್ಟು ಇದನ್ನ ನೋಡ್ಕೊಂಡ್ಬಿಟ್ಟು ನಾವು ಮುಂದಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಮತ್ತೆ ಆ ಕಾಲು ನೋವೇನಾದರೂ ಜಾಸ್ತಿ ಆಯಿತು ಅಂದರೆ ಅಂತ ಹೇಳ್ಬಿಟ್ಟು ಸೊ ಫಸ್ಟು ಓಬವ್ವನ ಕಿಂಡಿ, ಅಕ್ಕ ತಂಗಿ ಹೊಂಡ, ಗೋಪಾಲ ಸ್ವಾಮಿ ಬೆಟ್ಟ ಮುಗಿಸ್ಕೊಂಡು ನಾವು ಇಲ್ಲಿಗೆ ಬಂದಿದ್ದು. ಇವಾಗ ನೋಡಿ ಅಲ್ಲಿ ಹಿಂದೆಗಡೆ ಉಯ್ಯಾಲೆ ಕಂಬ ಮತ್ತು ದೀಪಸ್ತಂಭ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಇದ್ದಾವೆ ನೋಡಿ. ಅದು ಒಂದೇ ಕಲ್ಲಲ್ಲೇ ಮಾಡಿರೋದು, ಯಾವ ರೀತಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ದೀಪಸ್ತಂಭ ಎಲ್ಲ ಹಬ್ಬ ಏನಾದರೂ ಫೆಸ್ಟಿವಲ್ಸ್ ಇದ್ದು ಅಂದರೆ ಅದರ ಮೇಲ್ಗಡೆ ಹೋಗ್ಬಿಟ್ಟು ದೀಪ ಎಲ್ಲ ಹಚ್ತಾ ಇದ್ರು ಅಂತ ಹೇಳ್ತಾ ಇದ್ರು. ನಾವೀಗ ಹೋಗ್ತಾ ಇರೋದು ಹಿಡಿಂಬೇಶ್ವರ ಟೆಂಪಲ್ ನೋಡಲಿಕ್ಕೆ. ಸೊ ಅಲ್ಲಿಂದನೇ ನಾವು ಕುದುರೆ ಹೆಜ್ಜೆಗೂ ಕೂಡ ಹೋಗ್ಬೋದು. ಬಟ್ ನಾವು ಕುದುರೆ ಹೆಜ್ಜೆಗೆ ಹೋಗಲಿಲ್ಲ, ಆಲ್ರೆಡಿ ಒಂದ್ಸರಿ ಹತ್ತಿದ್ವಿ ನಾವು ಬಿಫೋರು. ಸೊ ಅದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ನಾವು ಹೋಗಿದ್ದು ಇದಕ್ಕೆ ಟೆಂಪಲಿಗೆ ಮಾತ್ರ. ಬಟ್ ಈ ಸ್ಪಾಟ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ನೋಡಿ ಇಲ್ಲಿ ಇದ್ರ ಮೇಲ್ಗಡೆ ಏನು ಹಿಡಿಂಬೇಶ್ವರ ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಕಂಪ್ಲೀಟ್ ದುರ್ಗನೇ ಕಾಣಿಸುತ್ತೆ. ಸೊ ಮೋಸ್ಟ್ ಅಂದರೆ ಕಂಪ್ಲೀಟ್ ಅಂದರೆ ಅದರಲ್ಲೊಂದು 75% ದುರ್ಗ ಅಂತೂ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಕೋಟೆನೂ ಕೂಡ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನಾವು ಇಲ್ಲೆಲ್ಲ ಫೋಟೋ, ಎಸ್ಪೆಷಲಿ ಫೋಟೋ ಶೂಟಿಗೆ ಎಲ್ಲದಕ್ಕೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಖತ್ತಾಗಿ ಅನ್ನಿಸ್ತಾ ಇತ್ತು ನನಗಂತೂ. ಫುಲ್ಲು ತಣ್ಣ ಗಾಳಿ ಬರ್ತಾ ಇತ್ತು.
ಈ ಬೇರೆ ಎಲ್ಲ ಪ್ಲೇಸಸ್ನ ನೋಡ್ಕೊಂಬಂದ್ವಲ್ವ, ಅವೆಲ್ಲದಕ್ಕಿಂತ ಜಾಸ್ತಿ ಏನು ಗಾಡಿ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರೋದು ಎಲ್ಲ ಇದೇ ಪ್ಲೇಸೇ. ಅದಕ್ಕೆ ಹೋದ್ರಿ ಅಂತ ಹೇಳಿದರೆ ಸೊ ಮೇನಾಗಿ ಕೋಟೆ ನೋಡಲಿಕ್ಕೆ ಈ ಪ್ಲೇಸು ಹೋಗ್ಲಿಕ್ಕೆ ಅಂದರೆ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ, ಇನ್ನೇನು ಹೋಗೋಣ ಬಿಡಪ್ಪ ಅಂತ ಹೇಳಿ ಅನಿಸುತ್ತೆ. ಬಟ್ ಆದರೆ ಈ ಪ್ಲೇಸ್ನ ಮಾತ್ರ ಮಿಸ್ ಮಾಡದೆ ಹೋಗಿ. ತುಂಬ ಚೆನ್ನಾಗಿ ಗಾಳಿ ಮಾತ್ರ. ಸೊ ನಮಗೆ ಕೆಳಗಡೆ ಎಲ್ಲ ಅಷ್ಟೊಂದು ಗಾಳಿ ಬರ್ತಾ ಇರಲಿಲ್ಲ, ಏನು ಸಾಕಾಯಿತು ಬೇಡ ಇನ್ನೇನು ಹೋಗೋದು ಅಂತ ಅಂದ್ಕೊಂಡ್ವಿ. ಬಟ್ ನಾವು ಈ ಪ್ಲೇಸಿಗೆ ಬಂದಮೇಲೆ ಅಂದ್ಕೊಂಡ್ವಿ, ಈ ಪ್ಲೇಸಿಗೆ ಬರಲಿಲ್ಲ ಅಂದರೆ ಮತ್ತೆ ಮಿಸ್ ಮಾಡ್ಕೋತಾ ಇದ್ವಿ ಇಲ್ಲಿಗೆ ಬಂದೂ ಕೂಡ ಅಂತ ಹೇಳ್ಬಿಟ್ಟು. ನೋಡಿ ದುರ್ಗ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಕೋಟೆನೂ ಕೂಡ ಎಷ್ಟು ಕಂಪ್ಲೀಟ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಕೂಡ ಜಾಸ್ತಿ ಜನ ಇಲ್ಲ ಅಂತ ಹೇಳಿದ್ರೆ ಫೋಟೋ ಶೂಟ್ ಆಗಿರ್ಬೋದು ಅಥವಾ ವೀಡಿಯೋಸ್ಗಳಿಗಾಗಿರ್ಬೋದು, ಸೊ ಪರ್ಫೆಕ್ಟಾಗಿ ಆಗಿರೋ ಪ್ಲೇಸ್ ಇದು. ನನಗೆ ಯಾವಾಗಲೂ ನನ್ನ ಫ್ರೆಂಡ್ಸ್ ಆಗಲಿ ಬೇರೆಯವ್ರು ಹೇಳ್ತಾ ಇರ್ತಾರೆ, ಏನು ಎಷ್ಟು ನೋಡಿರೋ ಪ್ಲೇಸ್ಗೆ ಹೋಗ್ತಾ ಇರ್ತೀಯಾ ಅಂತ ಹೇಳ್ಬಿಟ್ಟು. ನೋಡಿ ಈ ಪ್ಲೇಸ್ನ ನೋಡಿದರೆ ಇನ್ನೊಂದು ಟೈಮ್ ಬರಬೇಕು ಅಂತಲೇ ಅನಿಸುತ್ತೆ, ಬಿಟ್ಟರೆ ಸಾಕಪ್ಪ ಅಂತೇಳಿ ಯಾವಾಗೂ ಕೂಡ ನನಗೆ ಅನಿಸಿಲ್ಲ. ಆಲ್ರೆಡಿ ನನ್ನ ಕೋಟೆಗೆ ಇದೊಂದು 6th or 7th time ಅನಿಸುತ್ತೆ. ಬಟ್ ನನಗೆ ಇವಾಗಲೂ ಕೂಡ ಎಷ್ಟು ಖುಷಿಯಾಗುತ್ತೆ ಅಲ್ಲಿಗೆ ಹೋಗಲಿಕ್ಕೆ. ಹಾಗೆಯೇ ಅದರಲ್ಲೂ ಕೂಡ ಬಿಸಿಲಲ್ಲಿ ಹೋದ್ವಿ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಹೀಟ್ ಜಾಸ್ತಿ ಇರುತ್ತಲ್ವ, ಸೊ ಆಗಲೇ ಹತ್ತೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಆದಷ್ಟು ಒಂದು ಸ್ವಲ್ಪ ಮಳೆಗಾಲದಲ್ಲಿ ಅಥವಾ ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಈ ಸೀಸನ್ ಬಿಸಿಲು ಜಾಸ್ತಿ ಇರಲ್ಲ ಅಲ್ವಾ, ಸೊ ಆ ಟೈಮಲ್ಲಿ ಹೋದ್ವಿ ಅಂದರೆ ಅಥವಾ ಮಾರ್ನಿಂಗ್ ಅಥವಾ ಈವ್ನಿಂಗ್ ಟೈಮು ಪ್ರಿಫರ್ ಮಾಡಿದ್ರೂ ಚೆನ್ನಾಗಿರುತ್ತೆ.
ಸುಮ್ಮನೆ ಎತ್ಕೊಳಮ್ಮವ. ಇಲ್ಲ ಇಲ್ಲ ಇಲ್ಲ, ಬಳಸಲ್ತು. ಎತ್ತಿಗೆ
ಅದ್ರ ಮೇಲೆ
ಹಂಗೆ ಹಂಗೆ ಮ್ಯಾಲತ್ತ ಹೊತ್ತ ಕಾಲ ಮಾವ ಇಳಿಯಲಿ.
ಕುತ್ತಿಗೆ ಹಿಡಿದು ಎಳಿದಾಳ.
ಏನಂದರೆ ಇವಾಗೆಲ್ಲ ಟ್ರೆಂಡ್ ಇದೆ ಅಲ್ವಾ, ಸೊ ಹಾಗಾಗಿ ಟ್ರೆಂಡಿಗೆ ತಕ್ಕಂತೆ ನಾವು ಒಂದು ಸ್ವಲ್ಪ ಇರಬೇಕಲ್ವಾ. ಸೊ ಅದಕ್ಕೋಸ್ಕರನೇ ನಮ್ಮ ಮನೆಯವ್ರನ್ನ ಅವರನ್ನು ಆನೆ ಮೇ ಥರ ನನ್ನನ್ನು ಕುಂದಿರಿಸ್ಕೋ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಹೋಗ್ತಾ ಇದ್ವಿ. ಬಟ್ ಅವ್ರ ಕೈಲಿ ನನ್ನ ವೆಯ್ಟ್ನ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಅದರಲ್ಲೂ ನನಗೂ ಕೂಡ ಹಿಡ್ಕೊಳಕ್ಕೆ ಬಂದಿಲ್ಲ, ಪಾಪ ಅವ್ರ ಕುತ್ತಿಗೆಗೆ ಹಿಡ್ಕೊಂಡ್ಬಿಟ್ಟೆ, ಅದಕ್ಕೆ ಹಂಗೆ ಇಳಿಸ್ಬಿಟ್ರು. ಬಟ್ ಒಂಥರ ಚೆನ್ನಾಗಿತ್ತು. ನೋಡಿ ರಿಟರ್ನ್ ಹೋಗ್ತಾ ಇದ್ದೀವಿ. ಕೋತಿರಾಜು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಮತ್ತೆ ನಾವು ಅವರಿಗೆ ಬಾಯ್ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ನಾವು ಹೊರಟ್ವಿ. ಅವ್ರಿಗೆ ಆ್ಯಕ್ಚುಲಿ ಏನೋ ಕಾಲು ನೋವು ಇದೆ ಅಂತ ಹೇಳ್ತಾ ಇದ್ರು, ಸೊ ಹತ್ಲಿಕ್ಕೆ. ಹಾಗಾಗಿ ನಾವೇನು ಮತ್ತೆ ಹತ್ತೋದಕ್ಕೇನು ಹೇಳಲಿಲ್ಲ, ಹಾಗೆಯೇ ಹೊರಟ್ವಿ. ಎಷ್ಟು ಕೆಳಗಡೆ ಬರ್ತಾ ಬರ್ತಾ ಅಂತೂ ಸಿಕ್ಕಾಪಟ್ಟೆ ಕೂಲ್ ಅನ್ನಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ್ಯಕ್ಚುಲಿ ನಾವು ಬಂದಿದ್ದು ಏನೋ ಒಂದು ಫೆಸ್ಟಿವಲ್ ಇದೆ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದು. ಸೊ ಹಾಗಾಗಿ ನಿಯರ್ ಪ್ಲೇಸಸ್ ಏನಿದೆ ಅದನ್ನು ಕವರ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸೊ ಕೋಟೆ ಹಾಗೆಯೇ ಜೋಗಿಮಟ್ಟಿ ವಿಡಿಯೋ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಅದಕ್ಕೆ ಇದಕ್ಕೂ ಬಂದು ಇದನ್ನು ವಿಡಿಯೋ ಅಪ್ಲೋಡ್ ಮಾಡುವಷ್ಟೊತ್ತಿಗೆ ಲೇಟ್ ಆಯಿತು. ಏನಕ್ಕೆ ಅಂದರೆ ಸೊ ಮೊಬೈಲ್ದು ಇಶ್ಯೂ ಇರೋದ್ರಿಂದ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೇ ರೀತಿ ರೀಸನ್ ಏನೂ ಇಲ್ಲ.
ಆ ಜೊತೆಗೆ ಒಂದು ಸ್ವಲ್ಪ ಟೈಮ್ ಕೂಡ ಆಗ್ತಾ ಇಲ್ಲ ಇವಾಗ ನನಗೆ. ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡಬೇಕಲ್ವ, ಸೊ ಎಡಿಟ್ ಎಲ್ಲ ಟೈಮ್ ತಗೊಳ್ತಾ ಇದೆ. ಹಾಗೆಯೇ ಹೊರಗೆ ನೋಡಿ ಎಷ್ಟು ಚೆನ್ನಾಗಿ ಇವೆಲ್ಲ ಫ್ರೂಟ್ಸ್ನೆಲ್ಲ ಇಟ್ಕೊಂಡಿದ್ರು. ಆಮೇಲೆ ಅವರು ಇವಾಗ ತೊಗೊಂಡು ಬಂದು ಫ್ರೆಶ್ಶಾಗಿ ಕಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನನಗೊಂಥರ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಸೊ ನನಗೆ ಆಗಲಿ ನಮ್ಮ ಮನೆಯವ್ರಿಗಾಗಲಿ ಈ ಥರ ಟ್ರಿಪ್ಸು ಹೊರಗಡೆ ಬಂದಿದ್ದೀವಿ ಅಂತ ಹೇಳಿದರೆ ಫಸ್ಟು ತಿನ್ನೋ ಐಟಮ್ಸ್ಗಳನ್ನೇ ನೋಡೋದು. ಅದರಲ್ಲೂ ಕೂಡ ಈ ಫ್ರೂಟ್ಸ್ನ ಕಟ್ ಮಾಡಿರೋದು, ಜೊತೆಗೆ ಚುರುಮುರಿ ಅಂತೂ ಮಿಸ್ಸೇ ಮಾಡೋದಿಲ್ಲ ನಾವು. ಹಾಗಾಗಿ ಅವ್ರ ಹತ್ರನೂ ಚುರುಮುರಿ ಮತ್ತು ಫ್ರೂಟ್ಸ್ನ ತೊಗೊಂಡು ಒಂದು ಸ್ವಲ್ಪ ಸೂರ್ಯಕಾಂತಿನ ಮನೆಗೂ ಕೂಡ ತೊಗೊಂಡ್ವಿ, ಇದು ಸಿಗೋದೇ ಅಪರೂಪ ಅಂತ ಹೇಳ್ಬಿಟ್ಟು. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತೇಳಿ ಅನ್ಕೋತೀನಿ. ನಮ್ಮದು ಈ ಡೇ ಕಂಪ್ಲೀಟಾಗಿ ಈ ರೀತಿ ಇತ್ತು. ನಿಮಗಿಷ್ಟ ಆಯಿತು ಅಂತ ಹೇಳಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಸಿಕ್ಕಿರೋ ಜೀವನನ ನಾವು ಎಂಜಾಯ್ ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾವೇ ನೋಡ್ಕೊಬೇಕು. ಸೊ ಬೇರೆ ಯಾರೂ ಬಂದು ಮಾಡೋದಿಲ್ಲ. ಸೊ ಹಾಗಾಗಿ ಆದಷ್ಟು ದಿನನ ಖುಷಿಯಾಗಿ ಸ್ಪೆಂಡ್ ಮಾಡಿ. ಸೊ ಇರೋದ್ರಲ್ಲೇ ಖುಷಿಯಾಗಿ ಇರೋದನ್ನು ನಾವು ಕಲ್ತ್ಕೊಂಡ್ವಿ ಅಂತ ಹೇಳಿದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ.